ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಮಲ್ಲಿಗೆ ಇಡ್ಲಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇಡ್ಲಿ ಮಾಡಾಕ್ರಿ ನಾನು ಬೇರೆ ಹಿಟ್ಟು ಮಾಡ್ತಾಯಿಲ್ಲ ರೀ. ಮನೇಲೇ ದೋಸೆ ಹಿಟ್ಟು ಮಾಡಿದಾಗ ಮಕ್ಕಳು ಇಡ್ಲಿ ಪಡ್ಡು ದೋಸೆ ಅಂತಂದಿರ್ತಾರೆ ರೀ. ದೋಸೆ ಹಿಟ್ಟಿನಲ್ಲೇ ಇಡ್ಲಿ ಯಾವ ರೀತಿ ಮಾಡೋದು ಮಲ್ಲಿಗೆ ಥರ ಅಂಥೇಳಿ ಅನ್ನೋದನ್ನು ತೋರಿಸ್ತೀನಿ ಬರ್ರಿ. ನಾ ಮೊದಲಿಗೆ ಇಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ, ಒಂದು ಗ್ಲಾಸ ಉದ್ದಿನ ಬೇಳೆ ತೊಗೊಂಡೇನಿ ರೀ. ಅವು ನೆನೆದ ನಂತರ ಎಂಟು ಗಂಟೆಗಳ ಕಾಲ ಬಿಟ್ಟು ನಾನು ಗ್ರೈಂಡ್ರಿಗೆ ಹಾಕಿದ್ದೀನಿ ರೀ. ನಿಮ್ಗೆ ತೋರಿಸಿದ್ನಿ ರೀ ನಾನು ದೋಸೆ ಆಮೇಲೆ ಪಡ್ಡು ಮಾಡೋದು ಮುಂದೆ. ಅದಕ್ಕೆ ತಿನ್ನೋ ಸೋಡಾ ಆಮೇಲೆ ಉಪ್ಪು ಹಾಕಿ ಒಂದು ನೈಟ್ ಇಟ್ಟೀನಿ ರೀ. ಮಾರನೇ ದಿನ ಹಿಟ್ಟು ಬಂದಿತ್ತು ರೀ. ಈಗ ಅದೇ ಹಿಟ್ಟಲ್ಲೇ ಇಡ್ಲಿ ಮಾಡತ್ತೀನಿ ರೀ. ಮೊದಲಿಗೆ ನಾನು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿದ್ದೀನಿ ರೀ. ಎಣ್ಣೆ ಹಚ್ಚಿ ಇಡ್ಲಿ ಹಿಟ್ಟನ್ನು ಹಾಕೀನಿ ರೀ. ನೋಡಿರಿ, ಒಂದು ಹತ್ತು ನಿಮಿಷ ಗ್ಯಾಸ್ ಸ್ಟವ್ ಮ್ಯಾಗ ಇಟ್ಟೀನಿ ರೀ. ಇಡ್ಲಿ ಪಾತ್ರೆನ ಇಡೋದು ಮುಂದೆ ಇಡ್ಲಿ ಮ್ಯಾಗ ಇಡ್ಲಿ ಬರೋಂಗೆ ಇಡಬೇಡ್ರಿ, ಯಾಕಂದ್ರೆ ಹೋಲ್ಗಳಾಗ ಅದು ಹವಾ ಆಡ್ತಿರ್ತೈತೆ ರೀ. ಅದ ಹೋಲಿನ ನಂತ್ರನ ಅದು ಬೇಯ್ತದೆ ರೀ. ಹೋಲಿನ ಮ್ಯಾಲೆ ಅದು ಇಡ್ಲಿ ಬರೋ ಥರ ಇಡಿರಿ. ಇಡ್ಲಿ ತಿನ್ನೋಂತ್ರ ಕಾರ್ಬೋಹೈಡ್ರೇಟ್ಗಳು ಸಮೃದ್ಧವಾಗಿರ್ತಾವೆ ರೀ. ಇದು ಲೋ ಕ್ಯಾಲ್ರಿ ಇರುವಂತಹ ಪದಾರ್ಥ ರೀ. ತೂಕ ಇಳಿಸೋರಿಗಂತೂ ಇದು ತುಂಬ ಒಳ್ಳೇದು ರೀ ಬೆಳಗಿನ ಜಾವ ತಿಂದ್ರೆ. ನೋಡಿರಿ, ದೋಸೆ ಹಿಟ್ಟು ಮಾಡಿದಾಗ ಪಡ್ಡು ಮಾಡ್ಬೋದು ರೀ, ಇಡ್ಲಿನೂ ಮಾಡ್ಬೋದು ರೀ, ದೋಸೆನೂ ಮಾಡ್ಬೋದು ರೀ. ಮನೆಯಲ್ಲಿ ಒಬ್ಬರಿಗೆ ಇಡ್ಲಿ ಇಷ್ಟ ಆದ್ರೆ ಇನ್ನೊಬ್ಬರಿಗೆ ದೋಸೆ ಇಷ್ಟ ಆಕೈತೆ ರೀ. ನೋಡಿರಿ, ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಈ ರೀತಿ ನೀಟಾಗಿ ಅದನ್ನು ಇಡ್ಲಿಯನ್ನು ತೆಗೆದ ನಂತರನೇ ತೆಗಿಯೋಕೆ ಹೋಗ್ಬೇಡ್ರಿ. ಒಂದು ಐದು ಸೆಕೆಂಡ್ ಬಿಟ್ಟ ನಂತರ ತೆಗೀರಿ, ನೀಟಾಗಿ ಬರ್ತಾವೆ ರೀ. ನಾನು ಉದ್ದಿನ ಬ್ಯಾಳೆಯನ್ನು ಮೇಲಿನ ಸ್ವಲ್ಪ ಉಳಿದಿದ್ದು ರೀ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಪ್ಪಗೆ ಆಗಿದಾವೆ ರೀ. ಇವು ಮನ್ಯಾಗಿನ ಉದ್ದಿನ ಬ್ಯಾಳೆ ರೀ. ಧನ್ಯವಾದಗಳು ರೀ.